ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ FM ಅಂದ್ರೆ ರೇಡಿಯೋ ಸಿಟಿ 91.1. ನಾನು ನಿಮ್ಮ ರೌಂಡ್ ರೌಂಡ್.
ಒಂದು ಮಸಾಲೆ ಬೈಟು ಕಾಫಿ ಬರ್ಲೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇದು ಲೇಡೀಸ್ ಸೀಟ್.
ಸ್ವಲ್ಪ ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ.
ಬದನೆಕಾಯಿ ಎಷ್ಟು ಕೆಜಿ?
ಊರಾಗಿದ್ದ ಇನ್ನೊಬ್ಬರ ಜೀವನದಾಗ ಮೂರ ಬಟ್ಟಿ ಕೆಲಸ ಮಾಡೋದ್ ಬಿಟ್ಟು ಸ್ವಲ್ಪ ರೊಕ್ಕ ಖರ್ಚಾದ್ರ ಪರವಾಗಿಲ್ಲ, ಇಂಥ ಜಾಗ ನೋಡ್ರಿ. ಇವಾಗ ಕೆಲವೊಬ್ರು ಅನ್ಕೋಬಹುದು, ಇಲ್ಲ ಕಮೆಂಟ್ ಹಾಕ್ಬೋದು, ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನಂತ. ನೀವೇನಾರು ನಮ್ಮ ಅಪ್ಪ ಗುಟ್ಟಿದ್ದ ಆಧಾರ್ ಕಾರ್ಡ್ ತೋರಿಸಿದ್ರೆ ಅಂದ್ರೆ ನೆಕ್ಸ್ಟ್ ಟ್ರಿಪ್ ಲಕ್ಷ ಖರ್ಚಾದ್ರ ಪರವಾಗಿಲ್ಲ, ನಿಮ್ಮನ್ನೇ ಕರ್ಕೊಂಡು ಹೋಗ್ತೀನಿ ನಾನು.
ನಿಜ, ರೀಲ್ಸ್ ನೋಡ್ತಾ ನಮಗೂ ಅನಿಸ್ತು ಇವ್ನು ಹೇಳ್ತಾ ಇರೋದು ನಿಜ ಅಂತ. ಅದಕ್ಕೋಸ್ಕರ ನಮ್ಮ ನಾಲ್ಕು ಜನ ಸ್ನೇಹಿತರು ಕೂತ್ಕೊಂಡು ಎಲ್ಲಾನ ಹೋಗೋಣ ಅಂತ ಡಿಸೈಡ್ ಮಾಡಿ ಒಂದು ತೀರ್ಮಾನ ತಗೊಂಡು ಒಂದು ಪ್ಲೇಸ್ ಫಿಕ್ಸ್ ಮಾಡಿ ಹೊರಡ್ಬೇಕಾದ್ರೆ ಹಾಗೆ ಮಧ್ಯದಲ್ಲಿ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ಜರ್ನಿನ ಶುರು. ಅಂದಾಗೆ ನಾವು ಹೋಗ್ಬೇಕು ಅಂತಿರೋದು ಕೊರಗಜ್ಜ ದೇವಸ್ಥಾನಕ್ಕೆ. ಇದು ಬಿಡದಿಂದ ಸುಮಾರು 363 ಕಿಲೋಮೀಟ್ರ್ ಇದೆ. ನಾವು ಹೋಗ್ತಾ ಇರೋದು ಮೈಸೂರು ಟು ಮಡಿಕೇರಿ ರೂಟ್ ಆಗಿರೋದ್ರಿಂದ ಮಳೆ ಜಾಸ್ತಿ, ಘಾಟ್ ಸೆಕ್ಷನ್ ಜಾಸ್ತಿ ಇರುತ್ತೆ. ಸೊ ಹೋಗೋ ರೋಡು ಚೆನ್ನಾಗಿರುತ್ತೆ ಅಂತ ಈ ರೋಡ್ನ ನಾವು ಚೂಸ್ ಮಾಡಿದ್ವು. ಹಾಗೆ ಹೋಗ್ತಾ ಜರ್ನಿಲಿ ಒಂದು ಬ್ರೇಕ್ ಇರಬೇಕಲ್ಲ.
ಜೀವನದಾಗ ಏನ್ ಶಾಂತನೂ ಇಲ್ಲ, ಕುದಿಬೇಕು ಮತ್ತೆ ಮಾಜ ಮತ್ಬೇಕಷ್ಟೇ.
ಸೊ ಹಾಗೆ ಮಿಡಲಲ್ಲಿ ಒಂದು ಬ್ರೇಕ್ ತಗೊಂಡು ಅಲ್ಲೇ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು, ನೋಡಿ ಮಳೆ ಬರ್ತಾ ಇತ್ತು. ನೆಕ್ಸ್ಟ್ ಜರ್ನಿ ನಾವು ಮಡಿಕೇರಿಲಿ ಸ್ಟೇ ಮಾಡ್ದೋ. ಮಡಿಕೇರಿಲಿ ಸ್ಟೇ ಮಾಡಿದಾಗ ಒಂದು ರೂಮ್ ಇತ್ತು. ಅದ್ರ ಮುಂದೆ ಅಲ್ಲಿ ಸಿಗುವಂಥ ಅಕ್ಕಪಕ್ಕ ಟೂರಿಸ್ಟ್ ಪ್ಲೇಸಸ್ ಒಂದು ಚಾರ್ಟ್ ಇತ್ತು. ಮಡಿಕೇರಿಲಿ ಯಾಕೆ ಅಂದರೆ ಮಳೆ ಜಾಸ್ತಿ ಆಗಿರೋದ್ರಿಂದ ಕಾರ್ನ ಡ್ರೈವ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನೈಟು ಅಲ್ಲೇ ಸ್ಟೇ ಮಾಡಿದ್ವು. ರೂಮು ಸಹ ಚೆನ್ನಾಗಿತ್ತು. ಈಗ ನೋಡ್ತಾ ಇರ್ಬೋದು ನೋಡಿ, ಇದೆ ವರ್ತ್ ಅನಿಸ್ತು ಕೊಡೋ ದುಡ್ಡಿಗೆ. ಹಾಗೆ ನೈಟೆಲ್ಲ ನಿದ್ದೆ ಆದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಫ್ರೆಶ್ ಅಪ್ ಆಗಿ ಇನ್ನೇನು ಮಾಡೋದು, ನಾಷ್ಟ ಮಾಡೋಂತ ಹಾಗೆ ಎಲ್ಲಿ ನೋಡಿದ್ರು ಸಿಗುವಂಥ ಒಂದು ಉಡುಪಿ ಹೋಟ್ಲಿಗೆ ಹೋದೋ. ನೀವು ನೋಡ್ತಾ ಇರ್ಬೋದಲ್ಲ, ಮಡಿಕೇರಿ ಅಂದರೆ ಒಂದು ಕರ್ನಾಟಕದ ಸ್ವರ್ಗ, ಒಂದು ಕರ್ನಾಟಕದ ಕಾಶ್ಮೀರ ಅಂತಲೇ ಕರೀತಾರೆ. ಅಷ್ಟು ತಂಪು ವಾತಾವರಣ, ಅಷ್ಟು ಫಾಗು ನೋಡಿ, ಮೇಲೆಲ್ಲ ಪಾಚಿ ಕಟ್ಟಿರುವಂಥದ್ದು, ಅಷ್ಟು ಮಳೆ ಹೋಗ್ತಾ ಇರುತ್ತೆ ಯಾವಾಗ್ಲೂ.
ನಾವು ಹೋಗ್ಬೇಕಾಗಿರೋ ಡೆಸ್ಟಿನೇ ಬೇರೆ ಇರೋದ್ರಿಂದ ನಾವು ಮಡಿಕೇರಿಲಿ ಯಾವುದೇ ಪ್ಲೇಸ್ನ ವಿಸಿಟ್ ಮಾಡಿಲ್ಲ. ಜಸ್ಟ್ ಸ್ಟೇ ಆಗಿ ಅಲ್ಲಿ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಅಲ್ಲಿಂದ ಹೊರಡ್ಬೇಕನ್ನೋದು ನಮ್ಮ ತಲೆಯಲ್ಲಿತ್ತು. ಅದಕ್ಕೋಸ್ಕರ ನಾವು ಅದೇ ಕೆಲಸ ಮಾಡಿ ಅಲ್ಲೆಲ್ಲೂ ಟೈಮ್ ವೇಸ್ಟ್ ಮಾಡದೆ, ಯಾಕೆಂದರೆ ಇನ್ನೂ ಜರ್ನಿ ತುಂಬ ದೂರ ಇರೋದ್ರಿಂದ, ತುಂಬ travel ಮಾಡೋದಿರೋದ್ರಿಂದ ಅಲ್ಲಿ ಮಡಿಕೇರಿಲಿ ಎಲ್ಲೂ ಹೋಗಿಲ್ಲ. ನಮ್ಮ ಜರ್ನಿ ನೆಕ್ಸ್ಟು ಕಂಟಿನ್ಯೂ ಮಾಡೋದು.
ಹೇಗೆ ಊಟನ ಯಾಕೆ?
ಅಲ್ಲಿ ಎಡಗಡೆ ಹೋಯ್ತಲ್ಲ ರೋಡು, ಅದು ಕಣಲ್ಲಿ.
ಬಂದಾಗ ಏನ್ರಿ ಸ್ವರ್ಗ ಇದು ಅನ್ನೋ. ನೋಡ್ ನೋಡ್ ನೋಡಿ.
ಮೊಬೈಲ್ ನೋಡ್ರಿಲ್ವ ನಿನ್ನ ಹತ್ರ?
ಮಾಡ್ದೆ ಲಾಸ್ಟ್ ಟೈಮ್ ಹೋದಾಗ ಮಾಡ್ಕೊಂಡು ಅವನಿಗೆ ಫೋನ್ ಮಾಡ್ದೆ, ಎತ್ತಲಿಲ್ಲ ಅವನು. ಮಡಿಕೇರಿ ರೂಮ್ ಎಲ್ಲ ಸೇವ್ ಮಾಡ್ಬಿಡ.
ಹಿಂಗೆ ಇಲ್ಲಿ ಪ್ರಿಂಟಿಂದ ಹಿಡಿಬೇಕು ಕಣದ. ಇಲ್ಲಿ ಇದು ಹಿಂಗ್ ಬರ್ಬೇಕಿದು, ಸೆಂಟ್ರಲ್ ಇರ್ಬೇಕು.
ಹಿಂಗ ಹಿಂಗ
ಇಲ್ಲಿಂದ ನೋಡ ಹೆಂಗ್ ಕಾಣಿಸ್ತದೆ ನೋಡೋದು.
ಓ, ಅಷ್ಟೇ ಕಣ ನಂದು ಬರೋದ್ಲು.
ಸ್ಟೇಟಸ್. ಏ ಸ್ಟೇಟಸ್.
ನಾನು ಮಡಿಕೇರಿನೆಲ್ಲ ಸುಮಾರು ಸರಿ ವಿಸಿಟ್ ಮಾಡಿದ್ದೀನಿ, ಬಟ್ ಯಾವಾಗ್ಲೂ ನೈಟ್ ಡ್ರೈವ್ ಮಾಡ್ತಾ ಇರೋದ್ರಿಂದ ಅದ್ರದ್ದು ವ್ಯೂ ಎಂಜಾಯ್ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾವು ಬೆಳಗ್ಗೆ ಮಾರ್ನಿಂಗೇ ಬಿಟ್ಟಿರೋದ್ರಿಂದ ಟೈಮು ಸಣ್ಣ, ಇನ್ನೂ ಸೂರ್ಯ ಬರದೇ ಇದ್ರೂ ಸಹ 12 ಗಂಟೆ ಟೈಮ್ ಆಗಿದ್ರು ಇನ್ನೂ ಬೆಳಗ್ಗೆ ಬೆಳಗ್ಗೆ ಮಂಜಾಗಿರೋ ಥರನೇ ಕಾಣ್ತಾ ಇತ್ತು. ಅಷ್ಟು ಚೆನ್ನಾಗಿ ತುಂಬ ಬ್ಯೂಟಿಫುಲ್ ಆಗಿರೋ ವೆದರು ನೀವು ನೋಡಲಿಕ್ಕೆ ಸಿಗ್ತದೆ ಮಡಿಕೇರಿಲಿ. ಮಡಿಕೇರಿ ಟು Mangaluru ಹೋದ್ರೆ ನಿಮಗೆ ಹೆವಿ ಘಾಟ್ ಸೆಕ್ಷನ್ ಇರುತ್ತೆ. ಸೊ ಜರ್ನಿನೂ ಚೆನ್ನಾಗಿರುತ್ತೆ, ಡ್ರೈವ್ ಸ್ವಲ್ಪ ರಿಸ್ಕಿನೇ. ನಿಮ್ಗೆ ತಿಳಿದಿರೋ ಹಂಗೆ ಯಥೇಚ್ಛವಾಗಿ ಮಡಿಕೇರಿ Mangaluru ಭಾಗದಲ್ಲೆಲ್ಲ ಮಳೆ ಆಗ್ತಿರೋದ್ರಿಂದ ನದಿಗಳೆಲ್ಲ ತುಂಬಿ ಹರಿತಾ ಇದೆ. ನೋಡಿ, ಇದೇ ನೇತ್ರಾವತಿ ಬ್ರಿಡ್ಜು.
ಪತಾ ನಹೀ ಕ್ಯಾ ಕಿತ್ನಾ ಬಾರಿ ಬೋಲ್ ದಿಯಾ ತುಮಕೋ.
ಈಕೆ ಅಭಿ ಆಯಾಗ.
ನೀನೇನಾಗ್ಬೇಕು?
ಸೋದರತ್ತೆ ಸಂಬಂಧ.
ಸ್ವಂತದವ್ರ ಸಾಕ್ಷಿ ಪಂಚಾಯತಿ ನಡೀಕಿಲ್ಲ ಅಂತ ಗೊತ್ತಿಲ್ಲ ನಿಮ್ಗೆ?
ತಾತ, ನಾನು ನೋಡ್ದೆ.
ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆನ್ the ವೇನೇ ಮಂಗಳಾದೇವಿ ಟೆಂಪಲ್ ಸಿಗುತ್ತೆ. ಮಂಗಳಾದೇವಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಗರುಡ ಗಮನ ವೃಷಭ ವಾಹನ ಆ ಮೂವಿಲಿ ಬರುತ್ತಲ್ಲ, ಮಂಗಳಾದೇವಿ ಅನ್ನೋ ಒಂದು ಊರು, ಆ ಊರು ದೇವಸ್ಥಾನ ಎರಡು ಒಂದೇನೆ. ಆ ದೇವಸ್ಥಾನ ಹೋಗಿ ಒಂದು ಶಕ್ತಿ ದೇವತೆ ಆಗಿರೋದ್ರಿಂದ ಅದ್ರ ದರ್ಶನ ಪಡೆಯೋಣ ಅಂತ ಅಲ್ಲಿ ಹೋಗಿ ಅದ್ರ ದರ್ಶನ ಪಡೆದ ಕ್ಷಣ ಹೀಗಿತ್ತು.
ಆಂಟಿ ನಡ್ಕೋತೀನಿ.
ನಾವು ಹೋಗಿದ್ದ ಟೈಮ್ಗೆ ಮಂಗಳಾರತಿ ಮಾಡ್ತಾ ಇದ್ರು, ದೇವಿಗೆ ಅಲಂಕಾರ ಮಾಡಿ ಅದಕ್ಕೋಸ್ಕರ ಎಲ್ರೂ ಒಂದು ಸಾಲಲ್ಲಿ ನಿಲ್ಲಿಸಿದ್ರು. ನಾವು ಹೋಗಿದ್ದು ಒಳ್ಳೆ ಟೈಮ್ ಆಗಿತ್ತು. ಅಲ್ಲಿ ಒಳಗಡೆ ಎಲ್ಲ ಮೊಬೈಲ್ ಅಲೋ ಮಾಡಿಲ್ಲ, ಅದಕ್ಕೋಸ್ಕರ ಒಳಗಡೆ ಏನು ಶೂಟ್ ಮಾಡಿಲ್ಲ. ಎಲ್ಲ ಹೊರಗಡೆ ವ್ಯೂ ಇದು. ಅದರಲ್ಲಿ ಒಂದು ಡ್ಯಾನ್ಸು ಫೈಟಿಂಗ್ ಸೀನು ಸಹ ಬರುತ್ತಲ್ಲ ಮೂವಿಲಿ, ಅದೆಲ್ಲ ಈ ದೇವಸ್ಥಾನ ಎದುರು ಭಾಗದಲ್ಲೇ ಶೂಟ್ ಮಾಡಿರುವಂಥದ್ದು. ಬೇಕಾದ್ರೆ ನೋಡಿ ಆ ಮೂವಿನ, ನಿಮಗೂ ಗೊತ್ತಾಗುತ್ತೆ. ಇದು ಗರುಡಗಂಬ ದೇವಸ್ಥಾನ ಎದುರುಗಡೆ ಇರುವಂಥದ್ದು.
ನೀವು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದ್ರೆ ಬರೀ ಕೊರಗಜ್ಜ ದೇವಸ್ಥಾನನೇ ಸುಮಾರು 300 ಸುಮಾರು ಇದೆ, ಏರಿಯಾಗ ಒಂದು ಸಿಗುತ್ತೆ. ನೀವು ಆದಿ ಸ್ಥಳ ಅಥವಾ ಮೂಲ ಸ್ಥಳ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಆತ ಅದೇ ರೀತಿ ಮ್ಯಾಪ್ ಹಾಕೊಂಡು ಹೋದ್ರೆ ಮಾತ್ರ ಸಿಗೋದು. ನಮ್ಗೇನೆ ಒಂದ್ 2-3 ಕಡೆ ಕನ್ಫ್ಯೂಸ್ ಆಗೋಯ್ತು. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗಿ ರಾಂಗ್ ಡೈವರ್ಷನ್ ಎಲ್ಲ ತಗೊಂಡು ಹೋಗ್ಬೇಕಾಗಿ ಬಂತು. ಯಾಕೆಂದ್ರೆ ಆ ಕೊರಗಜ್ಜ ದೇವಸ್ಥಾನದ್ದು ಈಗ ನಮ್ಮಲ್ಲಿ ಹೇಗೆ ಒಂದು ಮೂಲ ದೇವಸ್ಥಾನಕ್ಕಿಂತ ಸಬ್ಬು ಯಾವ ರೀತಿ ಇರುತ್ತೋ ಅದಕ್ಕೋಸ್ಕರ ಏರಿಯಾದಲ್ಲೂ ಒಂದೊಂದು ದೇವಸ್ಥಾನ ಸಿಗುವಂಥದ್ದು. ಫೈನಲಿ ಎಲ್ಲ ಅಡಚಣೆ ದಾಟ್ಕೊಂಡು ಕೊರಗಜ್ಜ ದೇವಸ್ಥಾನ ರೀಚ್ ಆದ.
ಕೆಂಪು ಕಲರ್ ಒಂದು ಕಟ್ಟೆ.
ಕೊರಗಜ್ಜ ದೇವಸ್ಥಾನಕ್ಕೆ ಮೇಯ್ನ್ ನೈವೇದ್ಯ ಅಂತ ಕೊಡೋದು ಬಂದು ಎಣ್ಣೆ ಅಂದ್ರೆ ಡ್ರಿಂಕ್ಸು ಮತ್ತು ಚಕ್ಲಿ, ಬೀಡ. ಬೀಡ ಅಂದ್ರೆ ಎಲೆ ಅಡಕೆ, ಅದನ್ನೇ ಅಲ್ಲಿ ಕೊಡುವಂಥದ್ದು. ನಮ್ಮ ಕಡೆ ಹೇಗೆ ಹೂ ದೇವ್ರಿಗೆ ಪ್ರಿಯ ಅಂತ ಹೂವು ಕಾಯಿ ಎಲ್ಲ ತಗೊಂಡು ಹೋಗ್ತೀರೋ ಅದೆಲ್ಲ ಇಲ್ಲ ಅಲ್ಲಿ.
ತಿರ್ಗಾ ಪ್ರಸಾದ.
ನಿಮ್ಗೆ ಯಾವುದೇ ದೇವಸ್ಥಾನ ಹತ್ರ ಹೋದ್ರೂ ಅಲ್ಲಿ ಸೇಮ್ ಸಿಗುತ್ತೆ. ಒಂದು ಎಣ್ಣೆ, ಚಕ್ಲಿ, ಜೊತೆಗೆ ಬೀಡ ಅಂದ್ರೆ ಎಲೆ ಅಡಕೆ, ಅದು ಒಂದು ಕವರ್ಗೆ ಹಾಕಿ ಕೊಡ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ದೇವಸ್ಥಾನಕ್ಕೆ ಯಾವುದೇ ರೀತಿ ಅರ್ಚಕರಾಗಿರ್ಬೋದು, ಮೂರನೇ ವ್ಯಕ್ತಿ ಯಾರು ಇರಲ್ಲ. ನಿಮ್ಗೆ ನೀವೇ ಹೋಗಿ ನೀವೇ ಅದನ್ನೆಲ್ಲ ಇಟ್ಟು ನಿಮಗೆ ಏನ್ ಬೇಕು ಅನ್ನೋದು ಬೇಡ್ಕೊಳ್ಳೋದು ಇಲ್ಲಿದು ಒಂದು ಇದು. ಯಾವುದೇ ಆಡಳಿತ ಸ್ವಲ್ಪ ವೈಭವೀಕರಣ ಅನ್ನೋದು ಏನೂ ಇಲ್ಲ. ತುಂಬಾ ಸಿಂಪಲ್ ಆಗಿದೆ ದೇವಸ್ಥಾನ. ನಮಗೆ ನಂಬಕ್ಕಾಗಿಲ್ಲ ಇದು ಟಿವಿಲಿ ತೋರ್ಸೋ ಹಂಗೆ ಸೆಲೆಬ್ರಿಟಿಗಳು ಹೋಗೋ ತರ ಆ ತರ ದೊಡ್ಡ ದೇವಸ್ಥಾನನ ಇದು ಅನ್ನೋ ತರ ಅಷ್ಟು ಸಿಂಪಲ್ ಆಗಿದೆ ದೇವಸ್ಥಾನ ಮಾತ್ರ. ಕೊರಗಜ್ಜ ಅನ್ನೋದು ಒಂದು ದೇವರಲ್ಲ, ಅದು ದೈವ ಇಲ್ಲಿ. ಅದಕ್ಕೋಸ್ಕರ ಈ ತುಳುನಾಡಲ್ಲಿ ಇದನ್ನ ತುಂಬಾ ನಂಬ್ತಾರೆ. ದೈವ ಅಂದ್ರೆ ಅವ್ರಿಗಂತೂ ತುಂಬಾ ಅಚ್ಚುಮೆಚ್ಚು, ಒಂಥರ ಮನೆ ದೇವ್ರ ತರನೇ ಇದನ್ನ ಫೀಲ್ ಮಾಡುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಏರಿಯಾಗೂ ನಿಮ್ಗೆ ಕೊರಗಜ್ಜ ದೇವಸ್ಥಾನಗಳು ನೋಡ್ಲಿಕ್ಕೆ ಸಿಗ್ತವೆ. ಈ ಜಾಗದಲ್ಲಿ ಒಟ್ಟು 3 ಮೇನ್ ದೇವಸ್ಥಾನ ಸಿಗುವಂಥದ್ದು. ಒಂದು ಆದಿಸ್ಥಳ ರಕ್ತೇಶ್ವರಿ ಅಮ್ಮ ಅಂತ. ಇವರು ಪಾರ್ವತಿ ಅವರ ದೇವಿಯವರ ಒಂದು ಅಣು ಅಥವಾ ಒಂದು ಇನ್ನೊಂದು ರೂಪ ಅಂತಾನೆ ಕರೀತಾರೆ. ಅದ್ರ ಬಗ್ಗೆ ಅಲ್ಲಿ ಹೋದ್ಮೇಲೆ ಮಾಹಿತಿ ಸಿಕ್ಕಿದ್ದು. ಇಲ್ಲಿ ಏನಾದ್ರೂ ಸಂತಾನ ಅಪೇಕ್ಷೆಗಳು ಅಥವಾ ಆಸ್ತಿ ವಿಚಾರ ಅಂಥದ್ದೇನ ಇದ್ರೆ ಇಲ್ಲಿ ಬಗೆಹರಿತದೆ. ಇನ್ನೊಂದು ಸ್ಥಳ ಬಂದು ಸಿರಿಗಳು ಅಂತ, ಅಂದ್ರೆ ಅವು ಗಣಗಳು, ಮೂಲ ನಮ್ಮಲ್ಲಿ ಹೆಂಗೆ ಗಣಗಳು ಅಂತ ಕರಿತೀವಿ, ಆ ಪ್ರಾಂತ್ಯದಲ್ಲಿ ಸಿರಿಗಳು ಬೆರ್ಮುರ್ ಅಂತ ಕರೀತಾರೆ. ಇದು ಸಹ ಅಷ್ಟೇನೆ. ಆಸ್ತಿ ವಿಚಾರ ಆಗಿರ್ಬೋದು, ಕೋರ್ಟ್ ಕೇಸು, ಆ ತರ ಪರ್ಸನಲ್ ಇಶ್ಯೂಗಳಿದ್ದು ಇಲ್ಲಿ ಒಂದು ಮಡ್ಲಕ್ಕಿ ತರ ಕೊಟ್ಟು ಅದನ್ನ ಬೇಡ್ಕೊಳ್ಳುವಂಥದ್ದು ಒಂದು ರೂಢಿ. ಇನ್ನ ಮೇನ್ ಬಂದು ನಾವು ಹೋಗ್ಬೇಕಾಗಿದ್ದು ನೋಡಿ ಇದೇನೆ ಆದಿಸ್ಥಳ ಸ್ವಾಮಿ ಕೊರಗಜ್ಜ ದೇವಾಲಯ. ಈ ದೇವಸ್ಥಾನ ನೋಡಿದ್ರೆ ಗೊತ್ತಾಗ್ಬೋದು ನೀವು, ಇದಿಷ್ಟೇ ಇದೇ ದೇವಸ್ಥಾನ ಮೂಲ. ಸಿಂಪಲ್ ಆಗಿ ಒಂದು ಶೆಡ್ ತರ ಹಾಕಿದ್ದಾರೆ. ಅದಕ್ಕೋಸ್ಕರ ನಮಗೂ ನಂಬಕ್ಕಾಗಿಲ್ಲ. ಒಳಗಡೆ ಹೋಗಿ ನಾವು ತಂದಿರುವಂತದ್ದು ಪದಾರ್ಥಗಳು ಏನಾನ ಇದ್ರೆ ನಾವೇ ಸ್ವತಃ ಅದನ್ನ ಕಟ್ ಮಾಡಿ ಇಟ್ಬಿಟ್ಟು ನಮ್ಗೆ ಏನಾನ ಇಚ್ಛೆಗಳಿದ್ರೆ ಬೇಡ್ಕೋಬೋದು.
ಏನವ್ರಿಲ್ವಾ?
ಇಲ್ಲಿ ಮೂಲ ಬಂದು ಆಸ್ತಿ ವಿಚಾರ, ಪರ್ಸನಲ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಇದನ್ನೆಲ್ಲ ಬಗೆಹರಿಯುವಂಥದ್ದು ಇಲ್ಲಿ.
ಫೈನಲಿ ಕೊರಗಜ್ಜ ದೇವಸ್ಥಾನ ದರ್ಶನ ಪಡೆದು ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೆಕ್ಸ್ಟು ನಮ್ಮ ಡೆಸ್ಟಿನಿ ಧರ್ಮಸ್ಥಳ.
ಈಗ ನೀವು ನೋಡ್ತಾ ಇರೋದು ಮೂರು ದೇವಸ್ಥಾನಗಳು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಹೊರಗಡೆ ಏನ್ ಇಟ್ಟಿದ್ದಾರೆ ಅದನ್ನೆಲ್ಲ ಮುಂದೆ ನಿಮ್ಗೆ ಅಲ್ಲಿ ಸಿಗುತ್ತೆ.
ಇಲ್ಲಿ ತೆಗೆಸ್ಕೊಳ್ಳಿ, ಇಲ್ಲಿ ಬಾ.
ಇಲ್ಲಿ ಪ್ರತಿದಿನ ಸಂಜೆ kola ನಡೀತಾ ಇತ್ತಂತೆ, ಬಟ್ ಈಗ ನಡೀತಾ ಇಲ್ಲ. ಯಾಕೆಂದ್ರೆ ದೇವಸ್ಥಾನ ಇಲ್ಲ, ಇವಾಗ ಒಂದು ಶೆಡ್ ಅಲ್ಲಿ ಇಟ್ಟಿರೋದ್ರಿಂದ. ಇದೆಲ್ಲ ದೇವಸ್ಥಾನ ಎಲ್ಲ ಆದ್ಮೇಲೆ ಅದು ಯಥಾಸ್ಥಿತಿ ಹೇಗ್ ನಡೀತಾ ಇರುತ್ತೋ ಹಾಗೆ ನಡೆಸ್ತಾರೆ ಅಂತ ಹೇಳಿದ್ರು.
ಅದು ಸೂಪರ್ ಆಗೈತಲ್ವ? ಅದು ಸೂಪರ್ ಆಗೈತದು.
ನಾವು ಆಗ್ಲೇ ಧರ್ಮಸ್ಥಳ ಹೋಗ್ತಾ ಇರೋದ್ರಿಂದ ಆನ್ the ವೇನೆ ಸಮುದ್ರ ಇದೆಯಲ್ಲ, ಒಂದು ಪಣಂಬೂರ್ ಬೀಚು Mangaluru ಹೋಗಿರೋದ್ರಿಂದ ನೋಡ್ಕೊಂಡು ಹೋಗೋಣ ಅಂತ ಅಲ್ಲೇ ನಿಯರ್ ಬೀಚ್ ಹತ್ರ ಹೋದೋ.
ತಬಲ ರಾಣಿ
ಬೀಚ್ ಒಳಗಡೆ ಹೋಗಿ ನೋಡೋಣ ಬನ್ನಿ.
ಲೋ ಬಾ, ಇದ್ಕೋಬೇಕಲ್ಲೋ. ಯಾ ಸೈರನ್ ಸೈರನ್
ಬೀಚ್ ಹತ್ರ ಯಾವುದೇ ರೀತಿ ಆಕ್ಟಿವಿಟಿ ಏನು ಬಿಡ್ತಾ ಇಲ್ಲ.
ಸ್ನ್ಯಾಪ್ ಹಾಕ್.
ಯಾಕೆಂದ್ರೆ ಈಗ ಅಲೆಗಳು ತುಂಬಾ ಜಾಸ್ತಿ ಬರ್ತಾ ಇರುತ್ತೆ ಮಳೆಗಾಲ ಆಗಿರೋದ್ರಿಂದ. ನೀವು ಅಪ್ ಟು ಬೀಚ್ ಏನಾನ ಎಂಜಾಯ್ ಮಾಡ್ಬೇಕು ಹೋಗ್ಬೇಕಂದ್ರೆ ಅಕ್ಟೋಬರ್ ಮೇಲೆ ಹೋಗ್ಬೇಕು. ಅಲ್ಲಿವರೆಗೂ ಯಾವುದೇ ರೀತಿ ಪಬ್ಲಿಕ್ನ ಅಲೋ ಮಾಡಲ್ಲ. ಮೀನುಗಾರಿಕೆ ಮಾಡುವಂಥದ್ದಾಗಿರ್ಲಿ, ಒಂದು ಪ್ರೈವೇಟ್ ಅವರು ಬಿಡೋದು ಬೋಟು, ಯಾವುದೇ ರೀತಿ ಆಟ ಆಡೋದು ಆಕ್ಟಿವಿಟೀಸ್ ಏನೂ ಇಲ್ಲ. ಸುಮ್ಮನೆ ಬೀಚ್ ಫುಲ್ಲು ಬಂದಂತಾನೆ ಹೇಳ್ಬೋದು. ಏನೋ ನೋಡುವಂಥವ್ರು ದೂರ ನಿಂತ್ಕೊಂಡು ನೋಡ್ಕೊ ಬರ್ಬೇಕು, ಯಾಕೆಂದ್ರೆ ಅಷ್ಟು ರಭಸವಾಗಿ ಅಲೆ ಬರ್ತಾ ಇದೆ. ಈ ಪಣಂಬೂರ್ ಬೀಚ್ ಬಂದು ನವಮಂಗಳೂರು ಬಂದರು ಪಕ್ಕ ಇರೋದ್ರಿಂದ ಅದೊಂಥರ ಇಂಡಸ್ಟ್ರಿಯಲ್ ಏರಿಯಾನೇ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅಂತ ಡೆವಲಪ್ಮೆಂಟ್ ಏನ್ ಮಾಡಿಲ್ಲ. ಬೀಚ್ ಎಂಜಾಯ್ ಮಾಡ್ತೀವಿ ಅನ್ನೋರು ಈ ಬೀಚ್ಗೆ ಹೋಗೋಕ್ಕಿಂತ ಮಲ್ಪೆ ಬೀಚ್ ಹೋದ್ರೆ ಸರಿ, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ.
Finally Panambur beach
ಏನಾದ್ರು one of the beach visit ಮಾಡ್ಬೇಕಲ್ಲ ಅಂತ ಮಾಡ್ಬೇಕು. ಇದೊಂಥರ ಇಂಡಸ್ಟ್ರಿಯಲ್ ಏರಿಯಾ ತರ, ಅಷ್ಟು ಕ್ಲೀನ್ನೆಸ್ ಏನಿಲ್ಲ ನೋಡಿ.
our choice.
ಯಾವುದೇ ರೀತಿ ಆಕ್ಟಿವಿಟಿ ಏನ್ ನಡೀತಾ ಇಲ್ಲ, ಯಾಕೆಂದ್ರೆ ಅಲೆಗಳು ತುಂಬಾ ಎತ್ತರವಾಗಿ ರಭಸವಾಗಿ ಬರ್ತಾ ಇರೋದ್ರಿಂದ ಬೀಚ್ ಹತ್ರ ಯಾರನ್ನೂ ಬಿಡ್ತಾ ಇಲ್ಲ. ಸೊ ಹಾಗೆ ಬೀಚ್ ವ್ಯೂನೆಲ್ಲ ಎಂಜಾಯ್ ಮಾಡ್ಕೊಂಡು ಈಗ ನಮ್ಮ ಡೆಸ್ಟಿನಿ ಆಗ್ಲೇ ಹೇಳ್ದಂಗೆ ನೆಕ್ಸ್ಟ್ ಧರ್ಮಸ್ಥಳ ಸ್ಟೇ ಆಗೋಣ ಅಂತ ನಾವು ತೀರ್ಮಾನ ಮಾಡಿದ್ದು.
ಹೋ.
ಅದಕ್ಕೋಸ್ಕರ ಅಲ್ಲಿಂದ ಹೊರಟು ಮಳೆಗಾಲ ಆಗಿರೋದ್ರಿಂದ ಡ್ರೈವ್ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಘಾಟ್ ಸೆಕ್ಷನ್ ಮಳೆಗಾಲ ಆಗಿರೋದ್ರಿಂದ ಇಲ್ಲೇ ತುಂಬಾ ಲೇಟ್ ಆಗಿರೋದ್ರಿಂದ ಧರ್ಮಸ್ಥಳ ನಿಯರು ಉಜಿರೆ ಅಂತ ಒಂದು ಊರಿದೆಯಲ್ಲ, ಅಲ್ಲಿ ಹೋಗಿ ನೈಟು ಸ್ಟೇ ಮಾಡ್ದು. ಅಲ್ಲಿಗೆ ಒಂದು ದಿನದ ಜರ್ನಿ ನಾವು ಮತ್ತೆ ಇಲ್ಲಿಗೆ ಎಂಡ್ ಮಾಡ್ದು. ಮುಂದಿನ ಜರ್ನಿ ಏನಾಯ್ತು ಅಂತ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.
ಅಷ್ಟೇ.